ಈಗ ನೀವು ಹನ್ನೊಂದು ವರ್ಷ ಶಾಸಕರಾಗಿ ಎರಡು ಬಾರಿ ಮಂತ್ರಿಗಳಾಗಿದ್ದೀರಾ. ದಾವಣಗೆರೆಗೆ ನಿಮ್ಮದೇ ಆದ ಕೊಡುಗೆ ಏನಿದೆ?
ತಂದೆಯವರು ಮೊದಲು ಶಾಸಕರಾಗಿದ್ದರು ನೈಂಟಿ ಫೋರಲ್ಲಿ, ನೈನ್ಟೀನ್ ನೈಂಟಿ ಫೋರ್. ಅದಕ್ಕಿಂತ ಮುಂಚೆ ಡೆವಲಪ್ಮೆಂಟಲ್ ವರ್ಕ್ ಆಗಲಿ, ಪ್ಲ್ಯಾನಿಂಗ್ ಆಗಲಿ ಅಷ್ಟು ಸ್ಯಾಟಿಸ್ಫ್ಯಾಕ್ಟ್ರಿ ಇರಲಿಲ್ಲ. ಪಾಪ್ಯುಲೇಷನ್ ವಾಸ್ ಆಲ್ಸೋ ಲೆಸ್, ಊರು ಅಷ್ಟು ಬೆಳೆದಿದ್ದಿಲ್ಲ. ಆದರೆ ಇನ್ಫ್ರಾಸ್ಟ್ರಕ್ಚರ್ ಭಾಳ ಹದಗೆಟ್ಟಿತ್ತು. ಅದನ್ನು ಸಾಕಷ್ಟು ಅಭಿವೃದ್ಧಿ ಪಡಿಸ್ಬೇಕು ಅಂತಲೇ ಒಂದು ಕಡೆಗೆ ನನಗಿತ್ತು. ಆ ದೃಷ್ಟಿಕೋನದಲ್ಲಿ ನಾನು ಸಾಕಷ್ಟು ಅಭಿವೃದ್ಧಿ ಪಥದ ಹತ್ರ infrastructure must first we created that, especially basic needs. For example ಹೇಳ್ಬೇಕಪ್ಪ ಅಂದರೆ, ಹೊರಗಡೆ ಹೋದರೆ ಅವಾಗ ಈ ಫಿಲಿಮ್ ಥಿಯೇಟ್ರುಗಳು ಅವೆಲ್ಲ ಭಾಳ ಇದ್ವು. ಆ ಥಿಯೇಟ್ರುಗಳಿಗೆ ಹೋದ್ವಪ್ಪ ಅಂದ್ ಹೋಗ್ಬೇಕಪ್ಪ ಅಂದರೆ ಆಟೋದಲ್ಲಿ half an hour one hour ಬೇಕಾಗಿತ್ತು. ಅಷ್ಟು ತೆಗ್ಗು ಗುಂಡಿ, ಆ ರೀ ಅದೇ ರೀತಿ ರೋಡ್ಗಳು ಹದಗೆಟ್ಟಿದ್ವು. ಆಟೋದವರು ಪ್ರತಿ ವರ್ಷವೂ ಸ್ಟ್ರೈಕ್ ಮಾಡೋರು ಮುನ್ಸಿಪಾಲ್ಟಿ ಮುಂದೆ. ಅದನ್ನು ಕಣ್ಣಾರೆ ನೋಡ್ತಿದ್ವಿ ನಾವು ಇನ್ನು ಹುಡುಗರಿದ್ದಾಗ. ಸಾಕಷ್ಟು ರಸ್ತೆಗಳಿಗೆ ಇದು ಮಾಡ್ರಿ ಅಂದಾಗ ಇವ್ರು ಎರಡು ವರ್ಷ ಮೂರು ವರ್ಷಕ್ಕೊಂದ್ಸತಿ ಟಾರ್ ಹಾಕೋರು, ಕೈ ಬಿಡೋರು, ಅಷ್ಟು ಮಾಡ್ತಾಯಿದ್ರು. ಅದನ್ನು ಡೆವಲಪ್ ಮಾಡಬೇಕು ಅಂತಲೇ ನಾನು ನೈಂಟಿ ಸೆವೆನಲ್ಲಿ ಫಸ್ಟ್ ಶಾಸಕನಾದೆ. ನೈಂಟಿ ನೈನಲ್ಲಿ ಸೆಕೆಂಡ್ ಟೈಮ್ ಆದಾಗ ಸಾಕಷ್ಟು ಅಭಿವೃದ್ಧಿ ಪಥದ ಎಸ್ಪೆಷಲಿ ರೋಡ್ಸ್ಗಳ್ನ ಪರ್ಮನೆಂಟ್ ಇನ್ಫ್ರಾಸ್ಟ್ರಕ್ಚರ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿಬಿಟ್ಟು ಅದಕ್ಕಿಂತ ಮುಂಚೆ ಕೇಶವಮೂರ್ತಿಯವರು ನಾಲ್ಕು ರೋಡನ್ನು ಮಾಡಿದ್ರು ದಾವಣಗೆರೆ ಹಳೆ ಊರಲ್ಲಿ, ಕಾಂಕ್ರೀಟ್ ರೋಡನ್ನು. ಅವರು ನಾಗಮ್ಮ ಕೇಶವಮೂರ್ತಿಯವರು ಕೇಶವಮೂರ್ತಿಯವರು ದೂಡ ದೂಡದ ಅಧ್ಯಕ್ಷರಾಗಿದ್ದರು ಮತ್ತು ನಗರಸಭೆ ಅಧ್ಯಕ್ಷರಾಗಿದ್ದರು. ಆ ಕಾಲದಲ್ಲಿ ನಾಲ್ಕು ರೋಡನ್ನು ಮಾಡಿದರು. ಅದು ಭಾಳ ಚೆನ್ನಾಗಿ ಭಾಳ ವರ್ಷಗಳ ತನಕ ಅದು ಮೇಂಟೈನ್ ಆಗಿತ್ತು. ಅದೇ ದೃಷ್ಟಿಕೋನ ಇಟ್ಕೊಂಡು ನಾನು ಪ್ರಾರಂಭ ಮಾಡಿದೆ. ಮತ್ತು ತಮಗೆ ಗೊತ್ತಿದ್ದಾಗೆ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಸ್ಗಳಿರ್ಬೋದು, ವಾಟರ್ ಫೆಸಿಲಿಟೀಸು ಭಾಳ ಹಾಳಾಗಿತ್ತು. ಆ ವಾಟರ್ ಫೆಸಿಲಿಟೀಸ್ ಇಂಪ್ರೂವ್ ಮಾಡೋಣ ಅಂತ ಹೇಳ್ಬಿಟ್ಟು ಸಮಗ್ರ ನೀರಿನ ಯೋಜನೆ ಅಂತಂದು ಹೇಳ್ಬಿಟ್ಟು ಜೆ ಎಚ್ ಪಟೇಲ್ ಇದ್ದಾಗ ನೈಂಟಿ ಏಯ್ಟಲ್ಲಿ, ninety seven or ninety eight ಅವಾಗ ಒಂದು ಪ್ರಾಜೆಕ್ಟನ್ನು ತೆಗೆದುಕೊಂಡು ಬಂದ್ವಿ, ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಟೂ ತೌಸಂಡ್ ತ್ರೀಯಲ್ಲಿ two thousand two two thousand ತ್ರೀಯಲ್ಲಿ ಅದನ್ನು ಕಂಪ್ಲೀಟ್ ಮಾಡಿದ್ದಾಯಿತು. ಮತ್ತು ಅದೇ ರೀತಿ ಟೂ ತೌಸಂಡ್ ಫೋರ್ಟೀನಲ್ಲಿ six hundred and fifty crores ಸಮಗ್ರ ನೀರಿನ ಯೋಜನೆ ಸೆಕೆಂಡ್ ಸ್ಟೇಜ್ ವಾಟರ್ ಸಪ್ಲೈ ಅಂತ ಹೇಳ್ಬಿಟ್ಟು ತುಂಗಭದ್ರಾ ರಿವರಿಂದ ತೆಗೆದುಕೊಂಡು ಬಂದು ಅದು ಪ್ರಾರಂಭ ಮಾಡಿದ್ದೇವೆ.
ಕುಂದವಾಡ ಕೆರೆ ಗ್ಲಾಸ್ ಹೌಸ್ ಬಗ್ಗೆ ಏನು ಹೇಳ್ತಾ ಇಲ್ಲ ನೀವು?
ರೆಗ್ಯುಲರ್ ಅದು ಮಾಡಲೇಬೇಕು, ಯಾರಾದರೂ ಮಾಡ್ತೀವಿ ನಾವು.
ಹ್ಮ್.
ನೆಕ್ಸ್ಟ್ ಇನ್ನೊಂದು ಪ್ಲ್ಯಾನ್ ಏನಾದ್ರು ಇರ್ತಾವೆ, ಐಡಿಯಾಸ್ ಬಂದು ಬಂದಂಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡಲೇಬೇಕು. ಕುಂದವಾಡ ಕೆರೆ ಪರ್ಮನೆಂಟಾಗಿ ಸೋರ್ಸು ಡೆವಲಪ್ ಮಾಡಬೇಕಾಯ್ತು. ಆ ದೃಷ್ಟಿಕೋನದಲ್ಲಿ ಕುಂದವಾಡ ಕೆರೆಯಲ್ಲಿ ಫಸ್ಟು ಓನ್ಲಿ ಡ್ರೈನೇಜ್ ನೀರು ಸ್ಟೋರ್ ಆಗ್ತಾಯಿತ್ತು. ಅದನ್ನು ಡೈವರ್ಟ್ ಮಾಡಿಬಿಟ್ಟು ಕೆನಾಲಿಂದ ತಂದು ಅದಾದ ಮೇಲೆ ತುಂಗಭದ್ರಾ ರಿವರಿಂದ ಅಲ್ಲಿಗೆ ಸ್ಟೋರ್ ಮಾಡಬೇಕು ಅಂತ ಮಾಡಿ ಅದನ್ನು almost new Davanagere water table improve ಆಯಿತು, ಪ್ಲಸ್ ವಾಟರ್ ಸೋರ್ಸು ಎಲ್ಲ ಕಡೆಗೆ ಇಂಪ್ರೂವ್ ಆಯಿತು, ಪ್ಲಸ್ ನೀರು. ಏಕೆಂದರೆ ಟೂ ತೌಸಂಡ್ ತ್ರೀಯಲ್ಲಿ two thousand two two thousand ತ್ರೀಯಲ್ಲಿ ಸಿಕ್ಕಾಪಟ್ಟೆ ಬರಗಾಲ ಬಂದಿತ್ತು, ಮೂರು ವರ್ಷ ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ. ಆ ದೃಷ್ಟಿಕೋನ ಇಟ್ಕೊಂಡು ಅವಾಗ ಇಮಿಡಿಯೇಟಾಗಿ ತೆಗೆದುಕೊಂಡು within span of three months we created that infrastructure and gave it to gave the water to the people.